ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu T V Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕಂಪ್ಯೂಟರ್ಗೆ ಸಂಬಂಧಪಟ್ಟ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಮುಂದೆ ಬರುವಂತಹ ಪರೀಕ್ಷೆಗಳಿಗೆ ನಿಮಗೆ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಸೊ ವಿಡಿಯೋನ ಶುರು ಮಾಡೋಣ, ತಡ ಮಾಡೋದು ಬೇಡ. ಅದಕ್ಕಿಂತ ಮುಂಚೆ ನೀವೆಲ್ಲರೂ ಏನು ಮಾಡಬೇಕು, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋದ ಮೊದಲನೇ ಕಂಪ್ಯೂಟರ್ಗೆ ಸಂಬಂಧಪಟ್ಟ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಮೊದಲನೇ ಪ್ರಶ್ನೆ ನೋಡಿ, ಸರ್ವರ್ನಲ್ಲಿರುವ ಮಾಹಿತಿಯನ್ನು ಸ್ಥಳೀಯ ಕಂಪ್ಯೂಟರ್ನಲ್ಲಿ ಸ್ವೀಕರಿಸುವ ಪ್ರಕ್ರಿಯೆಯನ್ನು ಡ್ಯಾಶ್ ಎನ್ನುತ್ತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದರಲ್ಲಿ option A uploading, option B ಉಳಿಸುವಿಕೆ, option D downloading, option D hosting ಅಂತ ಇದೆ. ಸೊ ಸರ್ವರ್ನಲ್ಲಿರುವ ಮಾಹಿತಿಯನ್ನು ಸ್ಥಳೀಯ ಕಂಪ್ಯೂಟರ್ನಲ್ಲಿ ಸ್ವೀಕರಿಸುವ ಪ್ರಕ್ರಿಯೆಯನ್ನು ನಾವು ಏನಂತ ಹೇಳ್ತೀವಿ ಹಾಗಾದರೆ ಆಪ್ಷನ್ ಬಿ ಹೋಸ್ಟಿಂಗ್ ಅಂತ ಹೇಳಿ ಕರಿತೀವಿ. ಸೊ ಹೋಸ್ಟಿಂಗ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಎರಡನೇ ಪ್ರಶ್ನೆ ನೋಡಿ, ನೆಟ್ವರ್ಕ್ನಲ್ಲಿ ಸಂವಹನಕ್ಕಾಗಿ ಬಳಸುವ ನಿಯಮಗಳನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ನೆಟ್ವರ್ಕ್ನಲ್ಲಿ ಸಂವಹನ ಅಂದರೆ ಕಮ್ಯುನಿಕೇಷನ್ಗೋಸ್ಕರ ಬಳಸುವಂತಹ ನಿಯಮಗಳನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. Option A network protocol, option B network interface, option C network card, option D network routing ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ ಇದಕ್ಕೆ? ಆಪ್ಷನ್ ಎ ನೆಟ್ವರ್ಕ್ ಪ್ರೋಟೋಕಾಲ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮೂರನೇ ಪ್ರಶ್ನೆ, ಈ ಅಂಚೆಯ ವಿಳಾಸದಲ್ಲಿ ಬಳಸಲು ಲಭ್ಯ ಅಥವಾ ಅನುಮತಿ ಇಲ್ಲದೇ ಇರುವಂತಹ ಚಿಹ್ನೆ ಯಾವುದು ಅಂತ ಕೇಳಿದರೆ, ಈ ಅಂಚೆ ಅಡ್ರೆಸ್ನಲ್ಲಿ ಯಾವ ಒಂದು ಚಿಹ್ನೆಯನ್ನು ಬಳಸೋದಕ್ಕೆ ಪರ್ಮಿಷನ್ ಇರೋದಿಲ್ಲ ಅಂತ ಹೇಳಿ A B C D underscore at the rate ಖಾಲಿ ಜಾಗ ಪೀರಿಯಡ್ ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ ಇದಕ್ಕೆ? ಆಪ್ಷನ್ ಸಿ ಖಾಲಿ ಜಾಗ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಪ್ರಶ್ನೆಯನ್ನು ನಾನು ಲಾಸ್ಟ್ ಕಂಪ್ಯೂಟರ್ಗೆ ಸಂಬಂಧಪಟ್ಟ ವಿಡಿಯೋ ಮಾಡಬೇಕಾದ್ರೆ ಹೇಳಿದ್ದೆ. ಏನಪ್ಪ ಅಂತ ಹೇಳಿದ್ರೆ, ಈ ಅಂಚೆ ವಿಳಾಸದಲ್ಲಿ ಬ್ಲ್ಯಾಂಕ್ ಅಂದರೆ ಶೂನ್ಯ ಜಾಗ ಸ್ಪೇಸನ್ನು ಬಳಸಲು ಅನುಮತಿಸಲಾಗುವುದಿಲ್ಲ. ಈ ಹೇಳಿಕೆ ಸರಿನಾ ಅಥವಾ ತಪ್ಪಾ ಅನ್ನೋದನ್ನು ಹೇಳಬೇಕು ಅಂತ ಹೇಳಿದ್ದೆ. ಸೊ ಇದೇ ರೀತಿ ಪ್ರಶ್ನೆ ಇಲ್ಲಿ ಕೂಡ ರಿಪೀಟ್ ಆಗಿದೆ ನೋಡಿ. ಈ ಅಂಚೆ ವಿಳಾಸದಲ್ಲಿ ಬಳಸೋದಕ್ಕೆ ಪರ್ಮಿಷನ್ ಇಲ್ಲದೇ ಇರುವಂತಹ ಒಂದು ಚಿಹ್ನೆ ಖಾಲಿ ಜಾಗ, ಬ್ಲ್ಯಾಂಕ್ ಸ್ಪೇಸನ್ನು ನಾವು ಬಳಸೋ ಹಾಗಿಲ್ಲ ಅಂತ ಹೇಳಿಬಿಟ್ಟು. ಮುಂದಿನ ಪ್ರಶ್ನೆ ನಾಲ್ಕನೇ ಪ್ರಶ್ನೆ ನೋಡಿ, ಈ ಕೆಳಗಿನ ಯಾವುದು ಅಂತರ್ಜಾಲ ಸೇವೆಯಾಗಿರುವುದಿಲ್ಲ ಅಂತ ಕೇಳಿದರೆ, ಯಾವುದು ಅಂತರ್ಜಾಲ ಸೇವೆ ಆಗಿಲ್ಲ ಅಂತ ಹೇಳಿ ಟೆಲ್ನೆಟ್, ಈ ಅಂಚೆ, H T M L, F T P ಅಂತ ಇದೆ. ಸೊ ಆನ್ಸರ್ ಏನು ಹಾಗಾದರೆ ಇದಕ್ಕೆ? ಯಾವುದು ಅಂತರ್ಜಾಲ ಸೇವೆ ಆಗಿರೋದಿಲ್ಲ, option C H T M L ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಐದನೇ ಪ್ರಶ್ನೆ, ಕೆಳಗಿನ ಯಾವ ವಿಂಡೋಸ್ ಆಧಾರಿತ ಡೇಟಾಬೇಸ್ ಸಿಸ್ಟಮ್ ಅಥವಾ ಸಿಸ್ಟಮ್ಗಳು ನುಡಿ ಸಾಫ್ಟ್ವೇರನ್ನು ಬೆಂಬಲಿಸುತ್ತವೆ ಅಂತ ಕೇಳಿದ್ದಾರೆ ಪ್ರಶ್ನೆ, ಐದನೇ ಪ್ರಶ್ನೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ ಇದಕ್ಕೆ? M S Access, Oracle, D B two, ಮೇಲಿನ ಎಲ್ಲವೂ ಅಂತ ಇದೆ. ಸೊ ಇದಕ್ಕೆ ಏನು ಉತ್ತರ ಅಂತ ಹೇಳಿದ್ರೆ ಕೆ ಯಾವ ಒಂದು ವಿಂಡೋಸ್ ಆಧಾರಿತ ಡೇಟಾಬೇಸ್ ಸಿಸ್ಟಮ್ಗಳು ಸಾಫ್ಟ್ವೇರನ್ನು ನುಡಿ ಸಾಫ್ಟ್ವೇರನ್ನ ಬೆಂಬಲಿಸುತ್ತೆ ಅಂತ ಹೇಳಿದ್ರೆ ಆಪ್ಷನ್ ಡಿ ಮೇಲಿನ ಎಲ್ಲವೂ ಅಥವಾ ಎಲ್ಲವೂ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಆರನೇ ಪ್ರಶ್ನೆ, ಈ ವ್ಯವಸ್ಥೆ ಇದ್ದಲ್ಲಿ ಮಾತ್ರ ನುಡಿ ಎಂಜಿನ್ ದತ್ತಾಂಶ ನಮೂದಿಸಲು ಸಾಧ್ಯವಾಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಯಾವ ಒಂದು ಫಂಕ್ಷನ್ ಅಥವಾ ಯಾವ ಒಂದು ಸಾಫ್ಟ್ವೇರ್ ಇದ್ದರೆ ಮಾತ್ರ ನುಡಿ ದತ್ತಾಂಶವನ್ನು ನಮೂದನೆ ಮಾಡೋದಕ್ಕೆ, ನುಡಿ ಎಂಜಿನ್ ದತ್ತಾಂಶವನ್ನು ನಮೂದನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ. ಆಪ್ಷನ್ ಎ ಮುಂದುವರಿಕೆ ಸ್ಟಾಕ್ ಫಾಂಟ್, ಆಪ್ಷನ್ ಬಿ ಮುಕ್ತ ರೀತಿಯ ಫಾಂಟ್, ಆಪ್ಷನ್ ಸಿ ಎಣಿಕೆ ಫಾಂಟ್, ಆಪ್ಷನ್ ಡಿ ಮೇಲಿನ ಎಲ್ಲ ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಏನಿರ್ಬೋದು ಹಾಗಾದರೆ ಆಪ್ಷನ್ ಡಿ ಮೇಲಿನ ಎಲ್ಲ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಏಳನೇ ಪ್ರಶ್ನೆ, ನುಡಿ ಅಕ್ಷರ ಜೋಡಣೆಯಲ್ಲಿ ಬರುವ ವಿಶೇಷ ಚಿಹ್ನೆಗಳನ್ನು ಶೇಖರಿಸಿಡಲು ಡ್ಯಾಶ್ ಅನ್ನ ಬಳಸಲಾಗತ್ತೆ ಅಂತ ಕೇಳಿದ್ದಾರೆ. ನುಡಿ ಅಕ್ಷರ ಜೋಡಣೆಯಲ್ಲಿ ಬರುವಂತಹ ವಿಶೇಷ ಚಿಹ್ನೆಗಳನ್ನು ಶೇಖರಣೆ ಮಾಡಿಡೋದಕ್ಕೆ ಯಾವುದನ್ನ ಬಳಸ್ತಾರೆ ಅಂತ. Option A E B C D I C, option B X S three, option C A S C I I, option D B C D code ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ. E B C D I C ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಎಂಟನೇ ಪ್ರಶ್ನೆ ನೋಡಿ ಇಲ್ಲಿ, ಡ್ಯಾಶ್ ನುಡಿ ಟೂಲನ್ನು ಬಳಸಿಕೊಂಡು ದತ್ತ ಸಂಸ್ಕರಣೆ, ಅಂತರ್ಜಾಲ ಮುಂತಾದ ಕ್ಷೇತ್ರಗಳಿಗೆ ಸಂಬಂಧಿಸಿದ ಅನ್ವಯಿಕ ತಂತ್ರಾಂಶಗಳನ್ನು ಅಭಿವೃದ್ಧಿಪಡಿಸಬಹುದು ಅಂತ ಪ್ರಶ್ನೆ ಇದೆ. Option A Nudi smart, option B Nudi S D K, option C Nudi net, option D ಮೇಲಿನ ಎಲ್ಲವೂ ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ ಆಪ್ಷನ್ ಡಿ ಮೇಲಿನ ಎಲ್ಲವೂ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. Nudi smart, Nudi S D K, Nudi net ಇದೆಲ್ಲವನ್ನ ಬಳಸ್ಕೊಂಡು ನಾವು ನುಡಿ ಟೂಲನ್ನು ಬಳಸ್ಕೊಂಡು ದತ್ತ ಸಂಸ್ಕರಣೆ, ಅಂತರ್ಜಾಲ, ಬೇರೆ ಬೇರೆ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಅನ್ವಯಿಕ ತಂತ್ರಾಂಶಗಳನ್ನು ನಾವು ಡೆವಲಪ್ ಮಾಡ್ತಾ ಹೋಗ್ಬೋದು. ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ ನೋಡಿ ಇಲ್ಲಿ, ಡ್ಯಾಶ್ ಆಪರೇಟಿಂಗ್ ಸಿಸ್ಟಮ್ ನುಡಿ ತಂತ್ರಾಂಶವನ್ನು ಬೆಂಬಲಿಸುವುದಿಲ್ಲ ಅಂತ. ಯಾವ ಒಂದು ಆಪರೇಟಿಂಗ್ ಸಿಸ್ಟಮ್ ನುಡಿ ತಂತ್ರಾಂಶವನ್ನು ಬೆಂಬಲ ಮಾಡೋದಿಲ್ಲ ಅಥವಾ ಬೆಂಬಲಿಸೋದಿಲ್ಲ ಅಂತ ಹೇಳ್ಬಿಟ್ಟು option A Windows, option B Unix, option C Mac, option D Unix ಮತ್ತು ಮ್ಯಾಕ್ ಎರಡು ಕೂಡ ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ ಯಾವುದು ಯಾವ ಒಂದು ಸಾಫ್ಟ್ವೇರ್ ನುಡಿ ತಂತ್ರಾಂಶವನ್ನು ಬೆಂಬಲಿಸೋದಿಲ್ಲ ಅಂತ ಹೇಳಿದ್ರೆ option D Unix and Mac ಎರಡೂ ಕೂಡ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ಹತ್ತನೇ ಪ್ರಶ್ನೆ ನೋಡಿ, ನುಡಿಯಲ್ಲಿ kpsc ಎಂದು ಟೈಪ್ ಮಾಡಲು ಬಳಸಬೇಕಾದ ಕೀಲಿ ಅನುಕ್ರಮ ಯಾವುದು? ನಾವು ನುಡಿ ತಂತ್ರಾಂಶದಲ್ಲಿ ಅಥವಾ ನಾವು ನುಡಿನಲ್ಲಿ kpsc ಅಂತ ಹೇಳಿ ಟೈಪ್ ಮಾಡಬೇಕು ಅಂತಂದಾಗ ಯಾವ ಒಂದು ಕೀಲಿಗಳನ್ನು ಅಥವಾ ಯಾವ ಬಟನ್ಸ್ನ ನಾವು ಬಳಸ್ತೀವಿ ಅಂತ, ಯಾವುದನ್ನು ಬಳಸ್ತೀವಿ ನಾವು ಇಲ್ಲಿ ನೋಡಿ option A B C D ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆಯನ್ನು ನಾವು ಸರಿಯಾಗಿ ಬರೆಯ ಬರೆಯೋದಕ್ಕೆ ಬಳಸ್ತೀವಿ ಅಂತ ಹೇಳಿದ್ರೆ option B K P S F S dot I ಅನ್ನೋದು. So K E P I E S F S J ಅನ್ನೋದನ್ನು ನಾವು kpsc ಅಂತ ಹೇಳಿ ಟೈಪ್ ಮಾಡೋದಕ್ಕೆ ಬಳಸ್ತೀವಿ. ಮುಂದಿನ ಒಂದು ಪ್ರಶ್ನೆ, ಹನ್ನೊಂದನೇ ಪ್ರಶ್ನೆ, ಡಿಸ್ಕ್ಗಳ ನಿರ್ವಹಣೆ ಮತ್ತು ಹಾರ್ಡ್ವೇರ್ ನಿವಾರಿಸುವ ಕೆಲಸಗಳಲ್ಲಿ ಡ್ಯಾಶ್ ಸಾಫ್ಟ್ವೇರ್ ಅನ್ನ ಬಳಸುವರು ಅಂತ ಕೇಳಿದ್ದಾರೆ. Antivirus, application, operating system, utility ಅಂತ ಇದೆ. ಸೊ ಏನು ಹಾಗಾದ್ರೆ ಸರಿಯಾದ ಉತ್ತರ? ಹಾಗಾದ್ರೆ ಇದಕ್ಕೆ ಡಿಸ್ಕ್ಗಳ ನಿರ್ವಹಣೆ ಮತ್ತು ಹಾರ್ಡ್ವೇರ್ ನಿವಾರಿಸುವ ಕೆಲಸಗಳಲ್ಲಿ ಯಾವ ಸಾಫ್ಟ್ವೇರ್ ಅನ್ನ ಬಳಸ್ತೀವಿ ಅಂತ ಹೇಳಿದ್ರೆ ಆಪ್ಷನ್ ಡಿ ಯುಟಿಲಿಟಿ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ಹನ್ನೆರಡನೇ ಪ್ರಶ್ನೆ ನೋಡಿ, ಲೇಸರ್ ಮುದ್ರಕದ ವೇಗ ಅಳತೆ ಡ್ಯಾಶ್ ಅಂತ ಕೇಳಿದ್ದಾರೆ. ಲೇ ಲೇಸರ್ ಮುದ್ರಕದ ವೇಗ ಅಳತೆ option A B C D. ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿದೆ ಹಾಗಾದ್ರೆ ಲೇಸರ್ ಮುದ್ರಕದ ವೇಗ ಅಳತೆ option C P P M ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಹದಿಮೂರನೇ ಪ್ರಶ್ನೆ ನೋಡಿ, ಎಂ ಎಸ್ ವರ್ಡ್ನಲ್ಲಿ ಬುಕ್ ಮಾರ್ಕ್ಗಳ ಬಳಕೆ ಏನು ಅಂತ ಕೇಳಿದ್ದಾರೆ. ಸೊ ಎಂ ಎಸ್ ವರ್ಡ್ನಲ್ಲಿ ಬುಕ್ ಮಾರ್ಕ್ನ ಏನು ಬಳಸ್ತೀವಿ, ಅದಕ್ಕೆ ಅದನ್ನು ಏನಕ್ಕೋಸ್ಕರ ಬಳಸ್ತೀವಿ ಅಂತ ಹೇಳಿ. ಆಪ್ಷನ್ ಎ ಸ್ಪೆಲ್ಲಿಂಗ್ ಸರಿ ಮಾಡೋದಕ್ಕೋಸ್ಕರ, ಆಪ್ಷನ್ ಬಿ ಡಾಕ್ಯುಮೆಂಟ್ನ ನಿರ್ದಿಷ್ಟ ಸ್ಥಳಕ್ಕೆ ಹೋಗೋದಕ್ಕೋಸ್ಕರ, ಆಪ್ಷನ್ ಸಿ ತಪ್ಪಾದ ಸ್ಪೆಲ್ಲಿಂಗ್ ನಿರ್ಲಕ್ಷಿಸೋದಕ್ಕೋಸ್ಕರ, ಆಪ್ಷನ್ ಡಿ ಅಲೈನ್ಮೆಂಟನ್ನು ಹಾಗೆ ಉಳಿಸೋದಕ್ಕೋಸ್ಕರ ಅಂತ ಇದೆ. ಸೊ ಏನಕ್ಕೋಸ್ಕರ ಬಳಸ್ತೀವಿ ಹಾಗಾದ್ರೆ ಎಂ ಎಸ್ ವರ್ಡ್ನಲ್ಲಿ ಬುಕ್ ಮಾರ್ಕ್ಗಳನ್ನು ನಾವು? ಆಪ್ಷನ್ ಬಿ ಡಾಕ್ಯುಮೆಂಟ್ನ ನಿರ್ದಿಷ್ಟ ಸ್ಥಳಕ್ಕೆ ಹೋಗೋದಕ್ಕೋಸ್ಕರ ಬುಕ್ ಮಾರ್ಕ್ಗಳನ್ನು ಬಳಸ್ತೀವಿ. So option B is the right answer. Next ಹದಿನಾಲ್ಕನೇ ಪ್ರಶ್ನೆ ನೋಡಿ, ಎಂ ಎಸ್ ವರ್ಡ್ನಲ್ಲಿ ಲಂಬ ಸಾಲಿನ ಅಗಲವನ್ನು ಆಟೋ ಫಿಟ್ ಮಾಡಲು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಎಂ ಎಸ್ ವರ್ಡ್ನಲ್ಲಿ ಲಂಬ ಸಾಲಿನ ಅಗಲವನ್ನು ಆಟೋ ಫಿಟ್ ಮಾಡಲು ನಾವು ಏನು ಮಾಡ್ತೀವಿ ಅಂತ. ಆಪ್ಷನ್ ಎ ಕಾಲಮ್ನ ಎಡ ಅಂಚಿನಲ್ಲಿ ಡಬಲ್ ಕ್ಲಿಕ್ ಮಾಡಬೇಕು, ಆಪ್ಷನ್ ಬಿ ಕಾಲಮ್ನ ಬಲ ಅಂಚಿನಲ್ಲಿ ಡಬಲ್ ಕ್ಲಿಕ್ ಮಾಡಬೇಕು, option C column header double click ಮಾಡಬೇಕು, ಆಪ್ಷನ್ ಡಿ ಮೇಲಿನ ಯಾವುದು ಅಲ್ಲ. ಸೊ ಆನ್ಸರ್ ಏನು ಹಾಗಾದ್ರೆ ಇದಕ್ಕೆ? ಆಪ್ಷನ್ ಬಿ ಏನಿದೆ, ಕಾಲಮ್ನ ಬಲ ಅಂಚಿನಲ್ಲಿ ನಾವು ಡಬಲ್ ಕ್ಲಿಕ್ ಮಾಡಬೇಕು ಅನ್ನೋದು ಸರಿಯಾದ ಉತ್ತರ. ಆಪ್ಷನ್ ಬಿ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಹದಿನೈದನೇ ಪ್ರಶ್ನೆ ನೋಡಿ, ಇಲ್ಲಿ ಎಂ ಎಸ್ ವರ್ಡ್ನಲ್ಲಿ ಯಾವ ಸಾಲಿನ ಅಂತರ ಅಮಾನ್ಯವಾಗಿದೆ ಅಂತ ಕೇಳಿದ್ದಾರೆ. ಸೊ ಎಂ ಎಸ್ ವರ್ಡ್ನಲ್ಲಿ ಯಾವ ಲೈನ್ನ ಒಂದು ಡಿಸ್ಟೆನ್ಸ್ ಅಮಾನ್ಯವಾಗಿದೆ ಅಂತ. ಆಪ್ಷನ್ ಎ ಒಂದು ಅಂದರೆ ಸಿಂಗಲ್, ಆಪ್ಷನ್ ಬಿ ಎರಡು ಡಬಲ್, ಆಪ್ಷನ್ ಸಿ ಮೂರು ಟ್ರಿಪಲ್, ಆಪ್ಷನ್ ಡಿ ಅನೇಕ ಮಲ್ಟಿಪಲ್ ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ ಇದಕ್ಕೆ? ಆಪ್ಷನ್ ಸಿ ಮೂರು ಟ್ರಿಪಲ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಹದಿನಾರನೇ ಪ್ರಶ್ನೆ, ಎಂ ಎಸ್ ವರ್ಡ್ನಲ್ಲಿ ರಚನೆಗೊಂಡ ಕಡತದ ಫೈಲ್ ನೇಮ್ ಎಕ್ಸ್ಟೆನ್ಷನ್ ಏನು ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಎಂ ಎಸ್ ವರ್ಡ್ನಲ್ಲಿ ರಚನೆಗೊಂಡ ಕಡತದ ಫೈಲ್ ನೇಮ್ ಎಕ್ಸ್ಟೆನ್ಷನ್ ಏನು ಅಂತ. Option A dot M D B, option B dot X L S X L S, option C dot D O C, option D dot P P T. So ಏನೇ ಏನಿರ್ಬೋದು ಆನ್ಸರ್ ಹಾಗಾದರೆ ಇದಕ್ಕೆ? Option C dot D O C ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ.
ಮುಂದಿನ ಪ್ರಶ್ನೆ ಹದಿನೇಳನೇ ಪ್ರಶ್ನೆ, ಎಂ ಎಸ್ ವರ್ಡ್ನಲ್ಲಿ ಡಾಕ್ಯುಮೆಂಟನ್ನು ಹೆಸರು ಮತ್ತು ವಿಳಾಸಗಳ ಜೊತೆಗೆ ಒಂದಾಗಿಸುವ ಸಾಮರ್ಥ್ಯವನ್ನು ಹೇಗೆ ಕರೆಯಲಾಗುತ್ತದೆ ಅಂತ ಪ್ರಶ್ನೆ ಇದೆ. So option A document formatting, option B database ನಿರ್ವಹಣೆ ಅಂದರೆ database management, option C mail ವಿಲೀನ ಮೇಲ್ ಮರ್ಜ್, ಆಪ್ಷನ್ ಡಿ ಪತ್ರ ಫಾರ್ಮ್ ಲೆಟರ್ಸ್ ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ? ಎಂ ಎಸ್ ವರ್ಡ್ನಲ್ಲಿ ಡಾಕ್ಯುಮೆಂಟನ್ನು ಹೆಸರು ಮತ್ತು ಅಡ್ರೆಸ್ಗಳ ಜೊತೆಗೆ ಒಂದಾಗಿಸುವಂತಹ ಸಾಮರ್ಥ್ಯವನ್ನು ಯಾ ಹೇಗೆ ಕರಿತೀವಿ ಅಂತ ಹೇಳಿದ್ರೆ ಆಪ್ಷನ್ ಸಿ ಮೇಲ್ ಮರ್ಜ್ ಅಂತ ಹೇಳಿ ಕರಿತೀವಿ ಅಥವಾ ಮೇಲ್ ವಿಲೀನ ಅಂತ ಹೇಳಿ ಕರಿತೀವಿ. ಹದಿನೆಂಟನೇ ಪ್ರಶ್ನೆ ನೋಡಿ, ಪೋರ್ಟ್ರೇಟ್ ಮತ್ತು ಲ್ಯಾಂಡ್ಸ್ಕೇಪ್ ಇವು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆ ತುಂಬ ಸಲ ರಿಪೀಟ್ ಆಗಿದೆ. ಸೊ ಇಂಪಾರ್ಟೆಂಟ್ ಕ್ವೆಶನ್ ಕೂಡ ಇದು. ಪೋರ್ಟ್ರೇಟ್ ಹಾಗೆ ಲ್ಯಾಂಡ್ಸ್ಕೇಪ್ ಇವು ಡ್ಯಾಶ್ ಅಂತ ಅಂದಾಗ option A page orientation, option B page ಗಾತ್ರ ಅಥವಾ page size, option C page layout page layout, option D ಮೇಲಿನ ಎಲ್ಲವೂ ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ? ಪೋರ್ಟ್ರೇಟ್ ಹಾಗೆ ಲ್ಯಾಂಡ್ಸ್ಕೇಪ್ ಅನ್ನೋದು ಆಪ್ಷನ್ ಎ ಪೇಜ್ ಓರಿಯಂಟೇಷನ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಪೋರ್ಟ್ರೇಟ್ ಮತ್ತು ಲ್ಯಾಂಡ್ಸ್ಕೇಪ್ ಅನ್ನೋದು ಪೇಜ್ ಓರಿಯಂಟೇಷನ್ ಆಗುತ್ತೆ. ಹತ್ತೊಂಬತ್ತನೇ ಪ್ರಶ್ನೆ ನೋಡಿ ಇಲ್ಲಿ, ಎಂ ಎಸ್ ವರ್ಡ್ನಲ್ಲಿ insert date, format page number ಮತ್ತು ಇನ್ಸರ್ಟ್ ಆಟೋ ಟೆಕ್ಸ್ಟ್ ಯಾವ ಟೂಲ್ ಬಾರ್ನಲ್ಲಿ ಲಭ್ಯ ಇದೆ ಅಂತ ಕೇಳಿದ್ದಾರೆ. Option A formatting, option B ಶೀರ್ಷಿಕೆ ಮತ್ತು ಅಡಿ ಟಿಪ್ಪಣಿ, ಆಪ್ಷನ್ ಸಿ ಪ್ರಮಾಣಿತ, ಆಪ್ಷನ್ ಡಿ ಸಂಪಾದನೆ ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ? ಇದೆಲ್ಲವೂ ಕೂಡ ನಮಗೆ ಯಾವ ಟೂಲ್ ಬಾರ್ನಲ್ಲಿ ಲಭ್ಯ ಆಗುತ್ತೆ? ಆಪ್ಷನ್ ಬಿ ಶೀರ್ಷಿಕೆ ಮತ್ತು ಅಡಿ ಟಿಪ್ಪಣಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಆಪ್ಷನ್ ಬಿ ಇಲ್ಲಿ ಸರಿಯಾದ ಆನ್ಸರ್. ಮುಂದಿನ ಪ್ರಶ್ನೆ ಇಪ್ಪತ್ತನೇ ಪ್ರಶ್ನೆ ನೋಡಿ, ಎಂ ಎಸ್ ವರ್ಡ್ನಲ್ಲಿ ಡ್ಯಾಶ್ ಎಂದು ಕರೆಯಲಾಗುವ ಸಣ್ಣ ಚೌಕಗಳಿದ್ದು ಆಯ್ಕೆಗಳಲ್ಲಿ ಗ್ರಾಫಿಕ್ ಅನ್ನ ಸುತ್ತುವರೆದಿರುವ ಆಯತದಿಂದ ಗ್ರಾಫಿಕ್ನ ಅಳತೆಯನ್ನ ಬದಲಾಯಿಸಲು ಉಪಯೋಗಿಸುತ್ತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆನ್ಸರ್ ಏನಿದಕ್ಕೆ? ಆಪ್ಷನ್ಸ್ಗಳನ್ನು ನೋಡಿ ಇಲ್ಲಿ, ಸ್ಕ್ರಾಲ್ ಪೆಟ್ಟಿಗೆ ಅಂದರೆ ಸ್ಕ್ರಾಲ್ ಬಾಕ್ಸಸ್, ಆಪ್ಷನ್ ಬಿ ಗಾತ್ರ ಹಿಡಿಕೆ ಸೈಜಿಂಗ್ ಹ್ಯಾಂಡಲ್ಸ್, ಆಪ್ಷನ್ ಸಿ ಸ್ಥಿತಿ ಸೂಚಕ, ಆಪ್ಷನ್ ಡಿ ಚಲಿಸು ಹಿಡಿಕೆ ಅಂದರೆ ಮೂವ್ ಹ್ಯಾಂಡಲ್ಸ್ ಅಂತ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ ಇದಕ್ಕೆ? ಆಪ್ಷನ್ ಡಿ ಚಲಿಸು ಹಿಡಿಕೆ ಅಥವಾ ಮೂವ್ ಹ್ಯಾಂಡಲ್ಸ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇಪ್ಪತ್ತೊಂದನೇ ಪ್ರಶ್ನೆ ನೋಡಿ ಇಲ್ಲಿ, ಎಂ ಎಸ್ ವರ್ಡ್ನಲ್ಲಿ ಕಟ್ ಮತ್ತು ಪೇಸ್ಟ್ ಮಾಡಲು ಬಳಸುವಂತಹ ಕೀಗಳು ಯಾವುದು? ಯಾವ ಬಟನ್ಸ್ನ ನಾವು ಬಳಸ್ತೀವಿ ಎಂ ಎಸ್ ವರ್ಡ್ನಲ್ಲಿ ಕಟ್ ಆ್ಯಂಡ್ ಪೇಸ್ಟ್ ಮಾಡೋದಕ್ಕೆ ಅಂತ ಹೇಳಿ. Option A control plus C and control V, option B control X and control P, option C control X and control V, option D control control C and control P ಅಂತ ಇದೆ. ಸೊ ಎಂ ಎಸ್ ವರ್ಡ್ನಲ್ಲಿ ನಾವು ಕಟ್ ಆ್ಯಂಡ್ ಪೇಸ್ಟ್ ಮಾಡೋದಕ್ಕೆ ಯಾವುದನ್ನು ಬಳಸ್ತೀವಿ ಅಂತ ಹೇಳಿದ್ರೆ option C control X and control V ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಸಿ ಇಲ್ಲಿ ಸರಿಯಾದ ಆನ್ಸರ್.
ಮುಂದಿನ ಪ್ರಶ್ನೆ ಇಪ್ಪತ್ತೆರಡನೇ ಪ್ರಶ್ನೆ ನೋಡಿ. ಎಂ ಎಸ್ ಎಕ್ಸೆಲ್ನಲ್ಲಿ ಸೆಲ್ ಸಿ ಒನ್ನಿಂದ ಹೆಚ್ ಕಾಲಮನ್ನು ಹತ್ತನೇ ಸಾಲಿನ ತನಕ ವ್ಯಾಪ್ತಿಯ ವಿಳಾಸ ಹೇಗೆ ಉಲ್ಲೇಖ ಮಾಡಲಾಗುತ್ತದೆ ಅಂತ ಇದೆ. ಪ್ರಶ್ನೆ ಇನ್ನೊಂದ್ಸಲ, ಎಂ ಎಸ್ ಎಕ್ಸೆಲ್ನಲ್ಲಿ ಸೆಲ್ ಸಿ ಒನ್ನಿಂದ ಹೆಚ್ ಕಾಲಮನ್ನು ಹತ್ತನೇ ಸಾಲಿನ ತನಕ ವ್ಯಾಪ್ತಿಯ ವಿಳಾಸ ಹೇಗೆ ಉಲ್ಲೇಖ ಮಾಡಲಾಗುತ್ತದೆ ಅಂತ. Option A, B, C, D ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು? ಹಾಗಾದರೆ option C C one is to H ten ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ ಇಪ್ಪತ್ತ್ಮೂರನೇ ಪ್ರಶ್ನೆ, ಎಂ ಎಸ್ ಎಕ್ಸೆಲ್ನಲ್ಲಿ ಪರಿಸ್ಥಿತಿ ಪರಿಶೀಲಿಸುವ ಅಂದರೆ ಕಂಡೀಷನ್ ಚೆಕ್ ಮಾಡುವ ಇದು ಅನ್ವಯಿಸುತ್ತದೆ. ಏನಕ್ಕೆ ಇದು ಅನ್ವಯಿಸುತ್ತೆ ಅಂತ ಹೇಳಿ ಪರಿಶೀ ಪರಿಸ್ಥಿತಿ ಪರಿಶೀಲಿಸುವ ಇದು ಅನ್ವಯಿಸುತ್ತದೆ ಅಂತ ಹೇಳಿ ಕೇಳಿದ್ದಾರೆ. ಆಪ್ಷನ್ ಎ ಸೆಲ್ ಮೌಲ್ಯ, ಆಪ್ಷನ್ ಬಿ ಸೂತ್ರ ಅಂದರೆ ಫಾರ್ಮುಲಾ, ಆಪ್ಷನ್ ಸಿ ಎರಡು, ಆಪ್ಷನ್ ಡಿ ಮೇಲಿನ ಯಾವುದು ಅಲ್ಲ. ಸೊ ಸರಿಯಾದ ಉತ್ತರ ಏನು ಅಂತ ಹೇಳಿದ್ರೆ ಆಪ್ಷನ್ ಸಿ ಎರಡು ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ. ಸೆಲ್ ವ್ಯಾಲ್ಯೂ ಹಾಗೆ ಫಾರ್ಮುಲಾ ಎರಡೂ ಕೂಡ ಇಲ್ಲಿ ಸರಿಯಾದ ಆನ್ಸರ್ ಆಗುತ್ತೆ. ಇಪ್ಪತ್ನಾಲ್ಕನೇ ಪ್ರಶ್ನೆ ನೋಡಿ, ಎಂ ಎಸ್ ಎಕ್ಸೆಲ್ನಲ್ಲಿ ನೀವು ಹೇಗೆ ಸೆಲ್ ಸಕ್ರಿಯಗೊಳಿಸಬಹುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ ಎ ಟ್ಯಾಬ್ ಕೀಲಿಯನ್ನು ಒತ್ತೋದ್ರಿಂದ, ಆಪ್ಷನ್ ಬಿ ಸೆಲ್ ಕ್ಲಿಕ್ಕಿಸಿ, ಆಪ್ಷನ್ ಸಿ ಒಂದು ಬಾಣದ ಕೀಲಿಯನ್ನು ಒತ್ತೋದ್ರಿಂದ, ಆಪ್ಷನ್ ಡಿ ಮೇಲಿನ ಎಲ್ಲದರಿಂದ ಅಂತ ಇದೆ. ಸೊ ಎಂ ಎಸ್ ಎಕ್ಸೆಲ್ನಲ್ಲಿ ನಾವು ಹೇಗೆ ಸೆಲ್ಲನ್ನು ಸಕ್ರಿಯಗೊಳಿಸ್ಬೋದು ಅಂತ ಹೇಳಿದ್ರೆ ಆಪ್ಷನ್ ಡಿ ಮೇಲಿನ ಎಲ್ಲದರಿಂದ ಅನ್ನೋದು ಸರಿಯಾದ ಉತ್ತರ. ಟ್ಯಾಬ್ ಕೀಲಿಯನ್ನು ಒತ್ತೋದ್ರಿಂದ, ಸೆಲ್ ಕ್ಲಿಕ್ಕಿಸೋದ್ರಿಂದ, ಒಂದು ಬಾಣದ ಕೀ ಕೀಲಿಯನ್ನು ಒತ್ತೋದ್ರಿಂದ ಅನ್ನೋದು ಮೂರರಿಂದನೂ ಕೂಡ ನಾವು ಏನು ಸೆಲ್ಲನ್ನು ಕಾರ್ಯಗತಗೊಳಿಸಬಹುದು. ಹಾಗಾಗಿ ಆಪ್ಷನ್ ಡಿ ಮೇಲಿನ ಎಲ್ಲದರಿಂದ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಇಪ್ಪತ್ತೈದನೇ ಪ್ರಶ್ನೆ ನೋಡಿ, ಎಂ ಎಸ್ ಎಕ್ಸೆಲ್ನಲ್ಲಿ ಸೆಲ್ನಲ್ಲಿ ಮಾತ್ರ ಪ್ರಸ್ತುತ ದಿನಾಂಕ ಅಂದರೆ ಪ್ರೆಸೆಂಟ್ ಡೇಟನ್ನು ನಮೂದಿಸಲು ಯಾವ ಶಾರ್ಟ್ಕಟ್ ಕೀಯನ್ನು ಬಳಸ್ತಾರೆ ಅಂತ ಕೇಳಿದ್ದಾರೆ. Option A, B, C, D ನಾಲ್ಕು ಆಯ್ಕೆಗಳಿದೆ ನೋಡಿ. Control plus C, control plus D, control plus S, control plus semicolon ಅಂತ. ಸೊ ಯಾವ ಒಂದು ಶಾರ್ಟ್ಕಟ್ ಕೀಯನ್ನು ನಾವು ಬಳಸ್ತೀವಿ ಪ್ರೆಸೆಂಟ್ ಡೇಟನ್ನು ನಾವು ನಮೂದನೆ ಮಾಡಬೇಕು ಅಂತ ಹೇಳಿದ್ರೆ option D control plus ಸೆಮಿಕಾಲನನ್ನು ನಾವು ಪ್ರೆಸ್ ಮಾಡಬೇಕಾಗುತ್ತೆ. ಎಂ ಎಸ್ ಎಕ್ಸೆಲ್ನ ಸೆಲ್ಲನ್ನು ಸಂಪಾದಿಸಲು ಅಂದರೆ ಎಡಿಟ್ ಮಾಡೋದಕ್ಕೆ ಯಾವ ಶಾರ್ಟ್ಕಟ್ ಕೀಯನ್ನು ಬಳಸ್ತಾರೆ ಅಂತ ಕೇಳಿದ್ದಾರೆ. Option A, B, C, D ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಉತ್ತರ? ಯಾವ ಒಂದು ಶಾರ್ಟ್ಕಟ್ ಕೀಯನ್ನು ಬಳಸ್ತೀವಿ ನಾವು ಎಂ ಎಸ್ ಎಕ್ಸೆಲ್ನಲ್ಲಿ ಸೆಲ್ಲನ್ನು ಎಡಿಟ್ ಮಾಡೋದಕ್ಕೆ? ಆಪ್ಷನ್ ಸಿ ಎಫ್ ಟು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಇಪ್ಪತ್ತೇಳನೇ ಪ್ರಶ್ನೆ, ಎಂ ಎಸ್ ಎಕ್ಸೆಲ್ನ ಸೆಲ್ನಲ್ಲಿ ಪ್ರಸ್ತುತ ಸಮಯ ನಮೂದಿಸಲು ಯಾವ ಕಾರ್ಯವನ್ನು ಬಳಸ್ತಾರೆ? ಅಂದರೆ ಪ್ರೆಸೆಂಟ್ ಟೈಮನ್ನು ನೋಡೋದಕ್ಕೆ ಯಾವ ಫಂಕ್ಷನನ್ನು ನಾವು ಬಳಸ್ತೀವಿ ಅಂತ ಹೇಳಿಬಿಟ್ಟು option A equals now time open bracket close bracket, option B equals now open bracket close bracket, option C equals current time open bracket close bracket, option D equals time open bracket close bracket. So ಏನಿರ್ಬೋದು ಆನ್ಸರ್ ಹಾಗಾದರೆ? ನಾವು ಪ್ರಸ್ತುತ ಪ್ರೆಸೆಂಟ್ ಟೈಮನ್ನು ನೋಡಬೇಕು ಅಂತಂದರೆ ನಾವು ಯಾವ ಫಂಕ್ಷನ್ನ ಬಳಸ್ತೀವಿ? Option D equals time open bracket close bracket ಅನ್ನೋದನ್ನು ಬಳಸ್ತೀವಿ.
ಇಪ್ಪತ್ತೆಂಟನೇ ಪ್ರಶ್ನೆ ನೋಡಿ, ಎಂ ಎಸ್ ಎಕ್ಸೆಲ್ನಲ್ಲಿ ಪುಟದ ಅಂಚನ್ನು ಹೊಂದಿಸುವುದು ಹೇಗೆ ಸಾಧ್ಯ ಅಂತ ಕೇಳಿದ್ದಾರೆ. Option A, B, C, D ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿದೆ? ಹಾಗಾದರೆ ಹೇಗೆ ನಾವು ಎಂ ಎಸ್ ಎಕ್ಸೆಲ್ನಲ್ಲಿ ಪುಟದ ಅಂಚನ್ನು ಹೊಂದಿಸೋದಕ್ಕೆ ಸಾಧ್ಯ ಆಗುತ್ತೆ? ಇದಕ್ಕೆ ಆನ್ಸರ್ ಏನಂತ ಹೇಳಿದ್ರೆ ಆಪ್ಷನ್ ಡಿ, ಎಂ ಎಸ್ ಎಕ್ಸೆಲ್ನಲ್ಲಿ ಪುಟದ ಅಂಚನ್ನು ಹೊಂದಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಆಪ್ಷನ್ ಡಿ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ಇಪ್ಪತ್ತೊಂಬತ್ತನೇ ಪ್ರಶ್ನೆ ನೋಡಿ, ಡ್ಯಾಶ್ ನೆಟ್ವರ್ಕ್ ಉಪಯೋಗಿಸುವುದರ ಪ್ರಯೋಜನಗಳಲ್ಲಿ ಒಂದಾಗಿದೆ ಅಂತ ಕೇಳಿದರೆ ಯಾವುದು ನೆಟ್ವರ್ಕ್ ಉಪಯೋಗಿಸುವುದರ ಪ್ರಯೋಜನಗಳಲ್ಲಿ ಒಂದಾಗಿರುವಂಥದ್ದು? ಆಪ್ಷನ್ ಎ ಬಾಹ್ಯ ಸಾಜ ಸಾಧನ ಹಂಚಿಕೆ, ಪೆರಿಫೆರಲ್ಸ್ ಶೇರಿಂಗ್. ಆಪ್ಷನ್ ಬಿ ಕಡತ ಭದ್ರತಾ, ಕಡತ ಅಂದರೆ ಫೈಲ್ ಸೆಕ್ಯೂರಿಟಿ. ಆಪ್ಷನ್ ಸಿ ರಕ್ಷಣೆ, ಪ್ರೊಟೆಕ್ಷನ್. ಆಪ್ಷನ್ ಡಿ ವಿಶ್ವಾಸಾರ್ಹತೆ, ರಿಲಯಬಿಲಿಟಿ ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ ಇದಕ್ಕೆ? ಆಪ್ಷನ್ ಎ ಬಾಹ್ಯ ಸಾಧನ ಹಂಚಿಕೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಎ ಬಾಹ್ಯ ಸಾಧನ ಹಂಚಿಕೆ ನೆಟ್ವರ್ಕ್ ಉಪಯೋಗಿಸುವುದರ ಪ್ರಯೋಜನಗಳಲ್ಲಿ ಒಂದಾಗಿರುವಂಥದ್ದು. ಮೂವತ್ತನೇ ಪ್ರಶ್ನೆ, ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ, you are ಎಲ್ನಲ್ಲಿ ಡ್ಯಾಶ್ ನಾವು ಬಯಸಿದ ಕಡತದ ಸರ್ವರ್ನ ಕಡತ ರಚನಾ ಸ್ಥಳದಲ್ಲಿ ಡಿಸೈರ್ಡ್ ಫೈಲ್ ಸಿಗುವುದು ಅಂತ ಕೇಳಿದ್ದಾರೆ. Option A port, option B I S P, option C address, option D path ಅಂತ ಕೇಳಿದ್ದಾರೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ ಇದಕ್ಕೆ? ಆಪ್ಷನ್ ಸಿ ಅಡ್ರೆಸ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೂವತ್ತು ಪ್ರಮುಖ ಕಂಪ್ಯೂಟರ್ಗೆ ಸಂಬಂಧಪಟ್ಟ ಪ್ರಶ್ನೋತ್ತರಗಳನ್ನು ತಿಳ್ಕೊಂಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.